ನೋಡಿ ಫ್ರೆಂಡ್ಸ್, ಕ್ಯೂಟ್ ಡಾಗ್ಸ್ ಊಟ ತಿಂತಾ ಇದ್ದಾವೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? It's me Priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ ಫ್ರೆಂಡ್ಸ್, ಡಾಗ್ಸು ಪಪ್ಪೀಸು ಡಾಗು ಊಟ ತಿಂತಾಯಿದೆ ಬೆಳಗ್ಗೆ. ಅದು ಒಂದು ಸ್ವಲ್ಪ ಟೈಮ್ ಆದರೆ ಸಾಕು, ಅವು ಇರೋಕ್ಕಾಗಲ್ಲ, ಅವು ಬೇಗ ತಿಂದುಬಿಡಬೇಕು ಅನಿಸುತ್ತೆ ಅವಕ್ಕೆ. ನಾನು ಅದಕ್ಕೆ ಟೈಮ್ ನೋಡಿಕೊಂಡು ಊಟ ಇಟ್ಬಿಡ್ತೀನಿ, ನಾನು ಲೇಟ್ ಮಾಡೋದಿಲ್ಲ. ಈಗ ಮದರ್ ಡಾಗ್ ಬಂದಿದೆ, ಅದಕ್ಕೂ ಇಡಬೇಕು ಇವಾಗ ಊಟ. ಇವು ಫಸ್ಟು ತಿಂತಾ ಇದ್ದಾವಲ್ಲ, ಹೋಗಿ ಎತ್ಕೊಂಡ್ಬಂದು ಮದರ್ ಡಾಗು ಇಡ್ತೀನಿ ಊಟ. ಇವಾಗ ನನಗೇನೋ ಒಂದು ಹ್ಯಾಬಿಟ್ ಆಗಿಬಿಟ್ಟಿದೆ ಅವಿಗೆ ಊಟ ಇಕ್ಕೋದು ಅಂತ. ಅಷ್ಟೆಲ್ಲ ಮನುಷ್ಯರಾದರೆ ಅವರು ದುಡ್ಕೊಂಡು ತಿಂತಾರೆ, ಬಟ್ ಡಾಗ್ಸ್ ಹಾಗಲ್ವಲ್ಲ, ಯಾರಾದರೂ ಇಟ್ಟರೆ ತಿಂತಾರೆ, ಇಲ್ಲಾಂದರೆ ಹುಡುಕಾಡ್ತಾ ಇರ್ತವೆ. ಹುಡುಕಾಡಿದ್ರು ಕೆಲವೊಂದು ಸಲ ಅವಕ್ಕೆ ಊಟ ಸಿಗೋದಿಲ್ಲ. ಸೊ ಹಾಗಾಗಿ ನಮ್ಮ ಕೈಯಲ್ಲಿ ಎಷ್ಟಾದರೆ ಅಷ್ಟು ನಾವು ಅವುಗಳಿಗೆ ಆಹಾರ ನೀಡಬೇಕು. ಆಹಾರ ಕೊಟ್ಟರೆ ನಮ್ಮ ಅದೇ ಅದೇನು ಐಶ್ವರ್ಯ ಏನೂ ಹೋಗೋದಿಲ್ಲ. ನಮಗೂ ಭಗವಂತ ಎಲ್ಲೋ ಒಂದು ಕಡೆ ಕೊಡ್ತಾರೆ. ನಾವು ಒಬ್ರಿಗೆ ಸಹಾಯ ಮಾಡಿದ್ರೆ ನಮಗೆ ದೇವರು ಸಹಾಯ ಮಾಡ್ತಾರೆ. ಇದು ನನ್ನ ಅಭಿಪ್ರಾಯ, ನಾನು ನಂಬಿರೋದಷ್ಟೇ. ನಾನೊಬ್ರಿಗೆ ಹೆಲ್ಪ್ ಮಾಡಿದ್ರೆ ದೇವರು ನನಗಿನ್ಯಾವುದೋ ರೂಪದಲ್ಲಿ ಬಂದು ನನಗೆ ಸಹಾಯ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೆ ಇದೆ. ಸೊ ಹಾಗಾಗಿ ನಾನು ಈ ಥರ ಡಾಗ್ಸ್ಗೆ ಈ ಥರ ಎಲ್ಲ ನಾನು ಊಟ ಇಡ್ತೀನಿ. ನನ್ನ ಕೈಯಲ್ಲಾದಷ್ಟು ನಾನು ಅವಕ್ಕೆ ಹೆಲ್ಪ್ ಮಾಡ್ತೀನಿ ಅಷ್ಟೇ. ಇನ್ನೂ 2 ಪಪ್ಪೀಸ್ ಬರಬೇಕು, ಅವೆಲ್ಲ ಅಲ್ಲೆಲ್ಲ ಆಟ ಆಡ್ತಾ ಇದ್ದಾವೆ, ಅವು ಬರಲಿಲ್ಲ. ಇವು ಬಂದಿದ್ದಾವಲ್ಲ, ಇವು ತಿನ್ಕೊಂಡು ಹೋಗ್ತವೆ. ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.